ಗೌಡ್ರ, ಓ ಗೌಡ್ರ,
ಏನೋ ಅಂದಂಗಾತು.
ಏನಿಲ್ಲ ಗೌಡ್ರ,
ಮುಂದಿದ್ದಾಗ ಕಿಮ್ಮತ್ ಕೊಡಂಗಿಲ್ಲ, ಇನ್ನು ಹಿಂದಿದ್ದಾಗ ಯಾವಾಗ ಕಿಮ್ಮತ್ ಕೊಟ್ಟು ಏನಾತ್ ಹೇಳಿದ ಕೆಲ್ಸ?
ಸಕ್ಸಸ್ ರೀ.
ತಂದಿ ನಂಬರ್ ಹೇಳ
ಹ್ಞೂ ರೀ, ಬಡ್ಕೋರಿ. Number nine seven four three double six one double six eight.
ಹೇಳ. ಏ ಕನ್ನಡದಾಗ ಹೇಳಲೆ.
ನಮ್ ಗೌಡಪ್ಪ ಇಂಗ್ಲೀಷ್ ಇಂಗ್ಲೀಷ್ ಬರಂಗಿಲ್ಲ, ಕನ್ನಡ ಮಳ ಐತಿ. ಕನ್ನಡದಾಗ ಹೇಳ್ಬೇಕಲ್ರಿ?
ಹೇಳ.
ಹಾ, ಬಡ್ಕೋರಿ. ಒಂಬತ್ತು ಏಳು ನಾಲ್ಕು ಮೂರು ಎರಡು ಸಲ ಆರು ಒಂದು ಮತ್ತು ಎರಡು ಸಲ ಆರು ಎಂಟು.
ಏನು ಇಂಗ್ಲೀಷ್ನಾಗ ಕೇಳ ಸಿಗಸಂತಿ, ಕನ್ನಡದಾಗ ಕೇಳ್ರ ಹಾರಂತಿ, ಬರೀ ಏನ್ ಸಿಗಸು ಹಾರು ಹೋದವ ಅನ್ಸುತ್ತ.
ಯಪ್ಪರ ನಿಮ್ಮ ಸುತ್ತಮುತ್ತ ಇರೋ ಇಂಥವು
ನಮಸ್ಕಾರ, ನಾನು ಶ್ರೀಕಾಂತ್ ಗೌಡ ಮಾತಾಡ್ತಾ ಇದ್ದೆ. ಊರಿಗೆ ಬಂದಿದ್ರಂತ ಗೊತ್ತಾಯ್ತು, ಅದಕ್ಕೆ ಫೋನ್ ಮಾಡಿದ್ದೆ. ಹೌದಾ? ಹಾಗೇನಿಲ್ಲ, ನಮ್ಮ ಮನೇಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿ ಬರಬೇಕಿತ್ತು. ಬರ್ತೀರ ತಾನೇ? ತಪ್ಪಿಸ್ಬಾರ್ದು. ಯಾಕೆಂದ್ರೆ ವಿಶೇಷವಾಗಿ ಶ್ರೀಕಾಂತ್ ಗೌಡ ಯಾರಿಗೂ ಆಮಂತ್ರಣ ಕೊಡೋದಿಲ್ಲ. ಕೊಟ್ಟ ಮೇಲೆ ಬರದೇ ಇದ್ರೆ ಬಿಡೋದಿಲ್ಲ. ಸರಿ, ನಿಮ್ ದಾರಿ ಕಾಯ್ತಾ ಇರ್ತೀನಿ, ಆದಷ್ಟು ಬೇಗನೆ ಬಂದ್ಬಿಡಿ. ಬೇಟೆಗಾರ ಬೇಟೆನ ಹುಡ್ಕೊಂಡು ಹೋಗೋದು ಜಗದ ನಿಯಮ. ಆದ್ರೆ ಬೇಟೆನೇ ಈ ಬೇಟೆಗಾರನ ಹುಡ್ಕೊಂಡು ಬರೋದು ಈ ಶ್ರೀಕಾಂತ್ ಗೌಡನ ನಿಯಮ. ಏ ಕರ್ಮರಾಜ, ನೀನು ನನ್ನ ಮನೆಗೆ ಬರ್ತಾ ಇರೋದು ಅತಿಥಿಯಾಗಿ ಅಲ್ಲ, ನಿನ್ನ ತಿಥಿ ಮಾಡಿಸ್ಕೊಳ್ಳೋದಕ್ಕೆ. ಅಲ್ಲ, ಬಿಟ್ಟಿ ಕುಳಿಗೆ ಒಂದು ಆಳ ತಂದಿಟ್ಟಿದ್ದಲ್ಲ,
ಅವ್ರ ಯಾ ಗೌರೀಶ ಅದ ಅದಾನ್ರಿ, ಬಚ್ಚಲಾಗ ಎಮ್ಮೆ ಮೇ ತುಳತಾನ್ರಿ.
ಗೋಗಾಣ್ಯಾಗ ತೊಳಿ ಅಂತೇಳಿ ಹಸನಾಕತಿ.
ಗೌರೀಶ, ಏ ಗೌರೀಶ,
ಏ ಗೌರೀಶ, ಏ ಗೌರಿಯ,
ಕರೆದ್ರೇನ್ರಿ?
ಎಲ್ಲ ಒದರಿ ನೀವು ಏನ್ ಮಾಡಕತ್ತಿದ್ ಒಳಗ?
ಅವ ದನಗಳು ಹೊಡ್ಕೊಂಬಂದ್ ತಂದು ಗುಡ್ಕ ಕಟ್ಟಾತೀನಿ,
ತಂದಿಲ್ಲ, ನನ್ ಕಾಲಿ ಕಟ್ಟಬೇಕಿಲ್ಲ.
ಮರ್ತ ಬಿಟ್ಟಿನಿ.
ಏಯ್ ಬೇರೆ ತರೋದಂದ್ರ ತಂದ ಬಿಡುದನ.
ಗೌಡ್ರ ಮಾತು ಹೆಂಗ ಮೀರ್ತಾರ್ರಿ?
ಯಾವಾಗ ಕೇಳ್ತೀನಿ ನಾನು ಮಾತ್ನಿ?
ಕಾಯಂ.
ನೋಡಲ್ಲ, ನನ್ ದೋಸ್ತ ಯಾರದ ನೋಡು. ಇವಾಗ ನಮ್ಮ ಮನೆ ಕರ್ಮರಾಜ ಅಂತ ಬರ್ತಾರ.
ಸಣ್ಣ ಕಡ್ದು ಎಗ್ರೆಸ್ ಮಾಡ್ಲೇನ್ರಿ ಅವ್ನು?
ನಮ್ಮ ಮನೆ ಅತಿಥಿಲಿ ಅವರು.
ಅತಿಥಿ ಏನ್ರಿ?
ಹಾ ಹಾ, ಬಂದ ತಕ್ಷಣ ಕೂಡ್ರದಕ್ಕೆ ಒಂದ್ ಚೇರ್ ಹಾಕು, ಕುಡಿಯೋದಕ್ಕೆ ನೀರು ಕೊಡು, ಕುಡಿಯೋದಕ್ಕೆ ಚಾ ವ್ಯವಸ್ಥೆ ಮಾಡು.
ಮಾನ್ಪಾನ್ ಮಾಡ್ಬೇಕ್ರಿ. ಈ ಮೂರನ್ನ ಒಬ್ಬನ ಮಾಡ್ಬೇಕನ್ರಿ?
ಇಲ್ಲ, ಅವನೊಬ್ಬನ ಕರ್ಕೋದ.
ಬ್ಯಾಡ್ ಬಿಡ್ರಿ, ಒಬ್ಬ ಮಾಡ್ತಾನ.
ಹಾ, ನಾ ಒಳಗಡೆ ಇರ್ತೀನಿ, ಬಂದ ತಕ್ಷಣ ಕರಿ.
ಆಯ್ತು.
ಹ್ಮ್.
ಹಾ.
ಇರು ದೇವರನೇ, ಕಣ್ಣಾಳರಿ ತುಂಬಿರುವೆ, ಕಣ್ಣಿನ ಎದುರೇ ನಾ ನಿಂತ್ರು ಕಾಣ.
पुष्पराज, मैं झुकेगा नहीं साला।
ಆಮೇಲೆ ಮನ್ಯಾಗ ಒಬ್ಬೊಬ್ರು ಹಿಂಗ್ ಹಿಂಗ್ ಮಾಡ್ಕೊತ ಬಂದ್ರೆ ಏನು?
ಎಲೇ ಪುತ್ತ ಪುತ್ತಲೇ ಪುತ್ತ ಪುತ್ತ.
ಹಾ, ಯಾ ಬಿಸಿಗಿಟ?
ಏ ಬೆಚ್ಚಿಗೆ ಲೇ ಪುತ್ತ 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 ಪುತ್ತ.
ಓ ಪುಷ್ಪ, ಏನ್ ಲೇ ನಿನ್ನ ಬಾಯ ಸರಸ್ವತಿ ಬಂದು ಕೂತಾಳಲ್ಲ?
ನಂದು ನಿನ್ನ ಬಾಯಾಗಿತ್ಲೆ ನಿನಗೆ ಗೊತ್ತಾಕಿತ್ಲೆ.
ಏನ್ಲೇ?
ನಾಲ್ಗಿಲೆ.
ಬ್ಯಾಡಳ್ಳೆ, ನಂದ್ ನಂದ್ರಾಗ ಇರ್ಲಿ, ನಿಂದ ನಿಂದ್ರಾಗ ಇರ್ಲಿ.
ಅಲ್ಲೇ ತುಲ್ಕೊಲೆ.
ನೀನು ಪುಷ್ಪ ಆದ್ರೆ ನಾನು ಕ್ರಾಂತಿ.
ಹ್ಮ್ ನೀನು ಕ್ರಾಂತಿ ಆದಲೆ ನಾನು ಆದು ಮಗ.
ಯಾರ ಮಗ?
ನಮ್ಮ ಅಪ್ಪನ ಮಗ. ಆದು ಮಗ ನನ್ನ ಯಾದ ಮಗ ಅಂತ ಇದು ಊದಿ ಹುಟ್ಟಿದ ಮಗ.
ಓ ನಮಸ್ಕಾರ ಊರು ಹುಟ್ಟಿ ಮಕ್ಕಳಿಗೆ.
ಓ ಆಶೀರ್ವಾದಪ್ಪ ನಿನ್ನ ಬಾಯಾಗ. ಇದು ನೀ ಎಲ್ಲಿ ಗೋವಾದಾಗ ಹುಟ್ಟಿದ್ಯೋ ಎಲ್ಲಿ ಹುಟ್ಟಿದ್ದಿ?
ವಿಚಾರ ಮಾಡ.
ಏನಿಲ್ಲ ಶ್ವೇತ,
ಏಸ್ ಮಂದಿ ನೀವು ಅಣ್ತಮ್ರ?
ಏಸ್ ಮಂದಿ ಅತ್ ಕೇಳತ್ತ ಅನ್ನೋದ ಅಲ್ಲಿ
ನನಗ ನಾ ತಿಂದಿಲ್ಲ ಒಬ್ಬನದನ.
ಏಸ್ ಮಂದಿ ನೀವು ಅಣ್ತಮ್ರ? ನಾಲ್ಕ್ ಮಂದಿ ಇದ್ರ ಏನ್ ಹರ್ಕೊಂತಿದ್ರಿ?
ನೀವು ಹಲಕೊಲಲ್ಲ ಎಸ್ ಮಂದಿ ಓ ಮಕ್ಕಳ್ದೆ
ಏಸ್ ಮಂದಿ ನೀವು?
ನೀ ಮೌನ್ ನಿಮ್ನ ಹೋಲ್ ಬಿದ. ಇದನ್ನ ಮಾಮನ ಮನಿ.
ಮಾಮ
ಏನು ಕ್ಯಾತ್ ಕಚ್ಚಣ ಒಮ್ಮದಯ ಒತ್ತ ಏನು ಇಲೆಕ್ಷನ್ದಾಗ ಆಲಿಸ್ ಬಂದಾನು ಊರು ಉದ್ದಾರ ಮದ ಬಿತ್ತ ಬದೇ ತನ್ನ ಮನಿನ ಉದ್ದಾರ ಮಾಡ್ಕೊಂಡ್ ಬಿತ್ತಾನ.
ಇಲ್ಲಿ ಮಾತಾಡ್ಬ್ಯಾಡ್ಗಪ್ರಿ.
ಅಯ್ಯಪ್ಪು ನೀನು ಆ, ಆ?
ಓ ಗೌಡ್ರೆಲ್ಲ ಹೇಳ್ಯಾರ ಅದ ಕರ್ಮರಾಜ್ ಬರ್ತಾನೋ ನೀವು ಮೂರು ಮಾಡತ್ ಹೇಳ್ಯಾರ, ನಾ ಮೂರು ಮಾಡ್ತೇನೆ ಒಟ್ಟ ಮಾತಾಡ್ಬೇಡ.
ಏನಂತ?
ನಿಮ್ಮ ಮಾತಾಡ್ಬೇಡ.
ಯಾಕ ರಾಜ?
ನೀರ್ ತೊಳಕ್ ಬರಲ್ಲ
ಬಾಯಾಗ್ ಹೆಪ್ಪತ್ತಿ ತನಗ ಸಂದ್ರ ಮಗನ ನಿನಗ.
ಇದ ಕುಂದ್ರಲ್ಲ.
ಇದ್ಯಾಲೇ ಕದಿ ಹೆಬ್ಬವಾಗೆಲ್ಲ.
ನಮಸ್ಕಾರ,
ಆಶೀರ್ವಾದ.
ನಾನ್ ಕರ್ಮರಾಜ್ ಅಂತ.
ಹಾ ಕರ್ಮ, ನೀನು ಕರ್ಮರಾಜ?
ಹಾ.
ಏನ್ ಕರ್ಮರಾಜ್ಗಳು ಒಟ್ರು ಏನ್ ಜೀಪ್ ಮಾಡ್ಕೊಂಡು ಬಂದಿರಿ ಏನ?
ಹೇಯ್, ನಿಮ್ ಗೌಡ್ ಫೋನ್ ಮಾಡಿದ್ರು ಬಾ ಅಂತ ಹೇಳಿ.
ಅವ್ರ ಖಾಲಿ ಇರ್ತಾರ, ನೂರ್ ಮಂದಿಗೆ ಫೋನ್ ಮಾಡ್ತಾರ. ಫೋನ್ ಮಾಡ ಬಾ ಅನ್ನ ಬಂದ್ಬಿಡುದ. ಸುಮ್ಮ ಹೋಗಿ ಕರ್ಮರಾಜ್ ಬಂದಾನ ಹೋಗಿ ನೀರ್ ಕುಡ್ದಾನು ಕೂತಾನ ಹೋಗ.
ಏ ಗೌಡ್ ಬಾ ಅಂತ ಹೇಳ್ಯಾರ.
ಏ ನೂರ್ ಮಂದಿ ಬಾ ಅಂತಾರ. ಏ ಬಾ ನಾನು ಬಂದ್ ಬಿಡ ಬಂದ್ ಬಿಟ್ಟ. ನಿಮ್ಮ ಅರ್ಗೆ ಏನ್ರಿ ನಾ ಬಿಡ್ತೀನಿ.
ನನ್ನ ವರ್ಗಿ ಯಾವಾಗ?
ನಮ್ಮ ಅರ್ಗೆ ಏನಂತೀರಿ?
ಅಲ್ಲ, ನಿನಗೇನ್ ಹೇಳಿದ್ದೇನೆ?
ಏನ್
ಕರಮರಾಜ ಬರ್ತಾರ, ಒಂದ್ ಚೇರ್ ಹಾಕಿ ಕೂಡ್ಸ್ ಅಂತ ಹೇಳಿರ್ಲಿಲ್ಲ?
ಕುಣ್ಸಿನಲ್ರಿ.
ಎಲ್ಲೇ?
ಇದ್ಯಾವ್ದ್ಲೇ ಬಾದಾಮಿ ಮಂಗೆ?
ಇವ್ ನಿಮಗೂ ಗೊತ್ತಿಲ್ರಿ?
ಇಲ್ಲ.
ಅವ್ನ್ ಬಿಸಿಗಿಟ ಅಂದಾಗ ಗೊತ್ತಾಗಿತ್ರಿ.
ಏ ಬರ್ರಿ.
ಅಲ್ಲ, ಕರಿಯೋದು, ಚೇರ್ ಮೇಲೆ ಕೂಡ್ಸೋದು, ಮತ್ ಹೊಡ್ಯಾಕ ಹೋಗುದು, ಯಾರೇನೆ ಅಂತ ಕೇಳ್ಬೇಕಲ್ಲ.
ನಾವ್ ಹೇಳ್ಬೇಕಿಲ್ರಿ ಹಂಗ.
ಕೇಳಕ್ ಬರಲ್ಲ ನಿನಗೆ? ಯಾರಪ್ಪ ನೀನು?
ಇವೇನೋ ಮೈಯಾಗ ವಜ್ರ ಮುನಿ ಬಂದಂಗ ಬದಾಕತ್ತಲ್ಲ ಅಂತ ಸುಮ್ ಕುಂದ್ರಿ ಹಂದಿ ಕುಂದಿ. ಮಾಮ ನಾ ಎಲ್ಲೂ ಗೊತ್ತಾಗ್ಲಿಲ್ಲ ಮಾಮ, ನಾ ಹಲಿಬಾ.
ಇಲ್ಲ. ಏ
ಬಾಲೇ ಸ್ವಚ್ಛ ಮಾಡ್ತೇನೆ ಬಾ.
ಓಲೆ ಅದ್ರ ಮಾದೋಗ್ಲೆ ಹೋಯ್ ಬಿಡ್ಲಿ ಅಲ್ಲಿ.
ಯಾರಪ್ಪ ನೀನು?
ಅದ ಮಾಮ, ನಿಮ್ಮ ಅಕ್ಕನ ಮಗ ಹಲಿ ಬಾಬು, ಹಲಿ ಬಾಬು.
ಓ ಹರಿಬಾಬು, ಏನೋ ಸಣ್ಣಾಗಿದ್ದಾಗ ನೋಡಿದ್ದೆ.
ಆ. ಈಗ ದೊಡ್ಡವಾಗಿನ ಮಾಮ ಎಲ್ಲಾ ಬಂದಾವ್. ಇವ್ ದಾದಿ ಮೀಶು ಮತ್ ಪುತ್ ಪುತ್ತ. ಹ್ಮ್.
ಹೇ ಗೌರೀಶ, ನನ್ನ ಅಳಿಯ ಹರಿ
ಬರ್ರಿ. ನಮಸ್ಕಾರ ರೀ.
ಏನೇ?
ಇವ್ರೇನ್ರಿ?
ಹಾ ಹರಿಬಾಬು, ನನಗೆ ಎಷ್ಟು ಮರ್ಯಾದೆ ಕೊಡ್ತೀವಿ ಅವಂಗೂ ಅಷ್ಟ ಮರ್ಯಾದೆ ಕೊಡ್ಬೇಕು.
ಹಾ ಹಾ. ಏನ್ ನೋಡ್ಬೇಕಲ್ರಿ, ಮುಟ್ಟು ಮುಟ್ಟು ನೋಡ್ಕೊಂಡ್ ಕೊಡ್ತೇನೆ ತೋರಿ.
ಹಾ.
ಇಲ್ಲ ಮರ್ಯಾದೆ ಕೊಡ್ತೇನೆ. ಹ್ಮ್.
ಹಾ, ನೋಡು, ಅಲ್ಲ ಅಕ್ಕ ಹಂಗದಾಳ.
ಆಕಿಗೇನ್ ದಾದಿ ಮಾಮ, ಒತ್ತ ನಾಲ್ಕು ದಿತಿ ತಾಲು ಕತ್ತಿ ಮೇಲೆ ಕುಂತಾಲು ಶಾಂತ ನಿಂಗಾತು ಭೀಮ ನಿಂಗಾತು. ಒತ್ತ ನನ್ನ ಮದುವೆ ಚಿಂತೆ ಮಾದವರ್ಗೆಲ್ಲ ಮಲ ಯಾಕೆ?
ಏನ್ ಅದನ್ನ ನಿನ್ ಮದುವೆ ಚಿಂತೆ ಮಾಡಕ್
ನೀನ ನನ್ನ ಮದುವೆ ಚಿಂತೆ ಮಾತಿ ಐತಿಲ್ಲ, ಅದಕ್ಕೆ ಒಪ್ಪಲಿ ಬಚ್ಚಾಲ್ಸ ಇಲ್ತರ ಬಂದನ್ನ.
ಮಾಡ್ತೀನಿ, ಕಾಳಜಿ ಮಾಡ್ಬೇಡ.
ಹ್ಮ್ ಓಕೆ ಎಸ್.
ದೂರದಿಂದ ಬಂದಿದೀಯ, ದೂರದ ಪ್ರಯಾಣ ಬೇಸತ್ತಿರ್ಬೇಕು. ಒಳಗಡೆ ಹೋಗು, ಸ್ನಾನ ಮಾಡು, ಊಟ ಮಾಡಕ್ ಹೋಗು.
ಮಾಮ, ಈ ಥನನ ಅಂದ್ರೆ ಏನು?
ರುದ್ರಾಭಿಷೇಕ.
ಸ್ನಾನ ಅಂದ್ರೆ ಗೊತ್ತಿಲ್ಲ?
ಇಲ್ಲ ಮಾಮ.
ಸ್ನಾನ ಅಂದ್ರೆ ಏನು?
ನಾನೇನ ಎತ್ತ ಎತ್ತ ಬಂದಿ ತಿಳಿಯಂಗಿಲ್ಲ, ಬುದ್ಧಿಯ ನೆತ್ತಗಿತ್ತಿ ಎಲ್ಲಿತ್ತಿ ಏನಮ್ಮ ಹುದುಗುತ್ತಪ್ಪ, ನಿನಗೂ ತಿಳಿಯಂಗಿಲ್ಲ. ಇತ್ತ ಎತ್ತಲು ಬೆಲ್ದಿಪ್ಪ ನೀ ಒಂದ್ ಸ್ವಲ್ಪ ಕಿಡ್ನಿ ಕಿಡ್ನಿ ಇಲ್ಲಿ ಇಟ್ಕೋಬೇಕದನ. ಏನೋ ಮಾತಾಯ, ಮನುಷ್ಯ ದಿನ ಜಲಕ ಮಾತನ ನಮ್ಮ ಮನುಷ್ಯ ದಿನ ಜಲಕ ಮಾತ್ಬಾರ್ದು.
ಯಾಕಲೆ? ಯಾಕ?
ಅದು ತಾಪನ ತಗೊಂಡು ತಿಕ್ಕೊಂದು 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 ತಗೊಲ ತವಿತೈತಿ.
ದಿವ್ಸ ಸಾಬಾನ ಹಚ್ಚಿ ತೊಳ್ಕೊಂಡು
ಇದು ತಗೊಲ ಐತ್ಲೆ ತವಿತೈತಿ,
ಮತ್ ದಿವ್ಸ ತೊಳ್ಕೊಂಡ್ರೆ
ಮೂರು ವೇದಾಕತಿ.
ಇಲ್ಲ ಅವಲೇ ಹೋಗಿ, ನಿನ್ಗೆ ಹೆಂಗ್ ಬೇಕು ಹಂಗ್ ಮಾಡಕ್ ಹೋಗ್.
ಮಮನ ಯಾವುದು ಹುಲಿ ತಿವ್ವ ಹುಲಿ ತಿವ್ವ ಹುಲಿ ತಿವ್ವ ಯಾವತ್ತು ಜಲಕ ಮಾದಂಗಿಲ್ಲ,
ಹುಲಿ ಶಿವ
ಜಲಕ ಮಾದಂಗಿಲ್ಲವ.
ಮತ್ತ ಅವ್ ತೊಳ್ಕೊಳಂಗೆ ಇಲ್ಲ.
ತೊಲಕೊಳಕ ಬದಲಕ ಕಲ್ಲು ಹೊಲ್ಸೋದು ಮುಂದೋಗುದು, ಕಲ್ಲು ಹೊಲ್ಸೋದು ಮುಂದೋಗುದು, ಗಮ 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 ಪೂಲಾ ಬಬಲೇಶ್ವರ ತನಕ ಗಮ ಗಮ.
ಹೋಗ್, ನಿನ್ಗೆ ಹೆಂಗ್ ಬೇಕು ಹಂಗ್ ಮಾಡಕ್ ಹೋಗ್.
ಆಯ್ತು ಹೋಲಿ ಬಿದ್ದು ಮಾಮ.
ಹ್ಮ್.
ಮತ್ತೆ ಥಿಲಿಪಿ ಮದಕತ್ತಲ್ಲ ಥಿಲಿಪಿ
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ. ಮನಿ ಒಳಗ.
ಮಾಮ, ಇವ್ ತೇಮ್ ತೇಮ್ ಹಂಗದಲ್ಲ.
ಏ, ನಮ್ಮ ಮನೆ ಅತಿಥಿ ಅವನು.
ಆ ಅಲ್ಲನ ಇವ ನಮಸ್ಕಾರ ಅತಿಥಿ ಹೇತೋ ಭವ.
ಏ, ಅತಿಥಿ ದೇವೋ ಭವ.
ಅದ ಮಾಮ, ನಂದು ನಿನ್ನ ಬಾಯಾಗಿದ್ದ ಗೊತ್ತಾಗಿತ್ತು ನನಗೆ.
ಏ ಏನ
ಅದ ನಾಲ್ಗೆ ತೂತಿಲ್ಲ ಮಾಮ ನಂದು. ಹೋಲ್ ಬಿದ್ದು ಮಾಮ, ಇವ್ ಕದಿ ಕೋದನ್ ತಗೊಂಡಿನ ಮತ್ತೆ ಮತ್ತೆ ಥಿಲಿಪಿ ಬೇಕತ್ತ ಥಿಲಿಪಿ.
ಒಳಗ ಅಂಡಾಳಕತ್ತಾಳ. ಎರಡ್ ಸಲ ಹೇಳ್ಬೇಕಲ್ಲ, ಸುಳ್ಳ ಗುಳಿ ಮುಗಿದವು ಬಿ ಪಿ ಅವಸ್ಥೆ ಹೋಗ.
ಕಾಗಿ ಕಾಗಿ ಕೌ.
ನಾ ಹೊಯ್ಕೋದಕ್ಕೂ ಬಲ್ಲಿ ನೀವ ಇಲ್ಲಿ. ಮಾಮ ಬಂದ ನವ್ವ ಅಂದೇದಂತ ಕುಂದಿ ಬಿದ್ಕೊಂಡು ಹಂಗ ಬಂದ.
ಆತಾತ್, ಮನ್ಯಾಗ ಬಳ ಹೋಗ್ತೀನಿ, ಸುದ್ದ ಆತ್ ಮನಿ.
ಗಳು ಹೊಕ್ಕ ಬಾಳ ದಿವಸ ನಮ್ಮ ಮನ್ಯಾಗ. ಈಗ ಜೋಡ ಅದವನ್ನ. ಹ್ಮ್ ಛೇ, ಈ ಪೆದ್ದನ ಗುಂಗಲ್ಲಿ ನಿಮ್ಮನ್ನ ಗಮನಿಸ್ಕೊಳ್ಳೋದನ್ನ ಮರ್ತೆ. ಏ ಗೌರೀಶ, ಒಂದ್ ಚೇರ್ ಹಾಕವ್ರಿ.
ಆ ಮರ ಕೂತು ಹೋಗ್ಬರ ಕಡೆ ಬೈಸಾಕ ಬರ್ತೀರಿ ನಮ್ಮನ್ನ ಎಲ್ಲಾರು. ಕೂತೋರ ಕಡೆ
ಹಿಂಗ ಹಾಕಿದ್ರೆ ಹೆಂಗ್ ಕುಂದಿರ್ತಾರ?
ಕುಂಡ್ರ
ಏಯ್ ಸೀದಾ ಹಾಕ.
ಬಾಲೆ ನಾಲ್ಕು ಮೂಲದ ನಿನ್ನ ಮನ್ಸಿಗೆ ಬಂದ್ ಕಡೆ ಕುಂಡ್ರ ಮಂಗ್ಯಾ ಸಾತತೆ ತಂದು ಪಟ್ಟಿ ರೇಬಿಸ್ತೀನಿ ಊರಾಗ. ಏನೇ ಏ ನಿನ್ ಸಾಲ ಎಷ್ಟು ಮುಗ್ದೈತೆ?
ಡಿಗ್ರಿ
ಅದಕ್ಕ ಡಿಗ್ರಿ ನಡೆಸಿ ಎನ್ನಿ ಹಂಗಂದ್ರ?
M B B S.
O ಎಮ್ಮಿ ಬೋಳಸ್.
ಏಯ್ ಎಂ ಇ ಬೋಳ್ಸಲ್ಲ, ಎಂ ಬಿ ಬಿ ಎಸ್.
ಹಾ ಅದೇ ಎಮ್ಮಿ ಬೋಳಸ್
ಏಯ್
ಹಂಗಂದ್ರ?
ಡಾಕ್ಟರ್.
ಓ ಚೂಜಿ ಮಾಡ್ತಾರಲ್ಲ ಅದು.
ಹಾ
ಚೂಜಿ ಮಾಡ ಅಂತ ಹೇಳ್ತೀನಿ, ನಿನ್ ತಲ್ಯಾಗ ಬುದ್ಧಿ ಇಲ್ಲ ನೋಡು.
ಯಾಕೋ ನೀ ಕೂತೋರ್ಸ್ ನೋಡುನು.
ಕುರ್ಚಿ ಮ್ಯಾಗ ಕುಂಡ್ರಕ್ ಬರಲ್ಲ ಮತ್ ನೋಡು, ದನ ಕೈ ಮನುಷ್ಯ ನಾ ಹೆಂಗ್ ಕುಂಡ್ರತೀನಿ?
ಗೌರ್ಯ, ಇಲ್ಲ ಮನೆಗೆ ಬಂದಿರತಕ್ಕಂತ ಅತಿಥಿಗಳನ್ನು ಗೋಳು ಹಾಕೋದ್ರ ತಿಂದು ಕೂಳು ಕರಗಂಗಿಲ್ಲನ.
ಇಲ್ಲ ಕುರ್ಚಿ ಸ್ವಲ್ಪ ಹೊಲಸಾಗೈತಿ, ಸ್ವಲ್ಪ ಒರೆಸಿ ಕೊಡೋಣ ಅಂತಿದ್ರೆ ಹೊಸದಿತ್ತಿರ್ಲಿ, ಅದಕ್ಕೆ ಹಿಂಗ ಹಿಂಗ
ಕುಂತ ಒಳಗಡೆ ಹೋಗು, ತಂಗಿ ಇದ್ದಾಳೆ.
ಒಳಗದಾರ ಅಲ್ಲ ಒಳಗದಾರ
ಹ್ಮ್, ಬಿಸಿ ಬಿಸಿಯಾಗಿ ಒಂದ್ ಕಪ್ ಟೀ ಮಾಡಿಸ್ಕೊಂಡ್ರು.
ಇಲ್ಲ, ಹದಿನೈದು ಸಾತಲ್ಲ ಚಾ ಕುಡಿದ್ ಬಿಟ್ರಿ.
ಏ ನಿನಗಲ್ಲೋಲೆ
ಯಾರಿಗೊಲೆ ಆತಳೆ ತರ್ತನ್ಲೆ ನಾವು ಸೆರೆ ಕುಡಿ ಮಂದಿ ಎಲ್ಲ ಚಾ ಕುಡಿಯಾಕತ್ತ.
ಗೌಡ್ರಿ, ನಿಂಗೊಬ್ರು ತಂಗಿ ಅದಾರ,
ಅದಾಳ್ರ ಬಗ್ಗೆ ಶಿಲ್ಪ ಅಂತ.
ಅವಳ ಹೆಸರು ಶಿಲ್ಪ. ನೋಡಕ್ ಬಾಳ್ ಚಂದ ಅದಾಳನ್ರಿ.
ಒಂದ್ ರಾಸ ಅದಾಳ್ರಿ. ನಾ ಹೆಂಗದನ ಹಂಗದಾಳ್ರಿ ನಮ್ಮ ತಂಗಿ. ನಾವು ಮಂದಿ ಮನೆಗೆ ಹೋಗ್ತೀವಿ, ಆದ್ರೆ ಎಷ್ಟು ತಳಕೈ ಹೆಚ್ಚಿನ ವಿಚಾರ ಮಾಡಂಗಿಲ್ಲ. ಚಾ ಕೊಟ್ರ ಚಾ ಕುಡಿತೀವಿ, ಉಪ್ಪಿಟ್ಟು ಗಿಪ್ಪಿಟ್ಟು ಹಾಕಿದ್ರೆ ಮುಚ್ಕೊಂಡ್ ತಿಂದು ಎದ್ದು ಬರ್ತೀವಿ. ಅದನ್ನ ಬಿಟ್ಟು ಹೇಳೋರ್ಗತೆ ದಪ್ತರ ತಕೊಂಡ್ ಕೊಂಡ್ರಂಗಿಲ್ರಿ ವಂಶಾವಳಿ ಎಲ್ಲ ಹೇಳಕ್.
ಸುಮ್ ಮಾತಿ ಕೈ ನಡ್ರಿ.
ನಾನು ಮಾತಿಗೆ ಹೇಳಿನಿ ಹೇಳ್ರಿ. ಇವಳು ಇವಳು ಹೆಂಗ ತಗದಾಳ ನೋಡು ಬಗನಾಳ್ ಗತ್ತ. ಏ ಗೌರೀಶ, ಏ ಗೌರೀಶ,
ಎದಿಗಟ್ಟಿ ಮಾಡ್ಕೊಡ್ರಿ, ಏನ್ ಆಗೋದು ಏನು ಯಾರೇನ್ ಮಾಡಕ್ ಬರೋದಿಲ್ರಿ. ನಿಮ್ಮ ಮಂದಿ ಎಲ್ಲೆಲ್ಲಿ ಇತ್ತು ಫೋನ್ ಮಾಡಿ ಹೇಳ್ಬಿಡ್ರಿ, ದೌಡ್ ಎಬ್ಬಿಸ್ಬಿಡ್.
ಯಾಕಲೇ?
ಇಲ್ಲಿ ಬರೋ ಬಂದ್ ಬರ್ತಾ ದೌಡ್ ಪಾಡಾಕತ್ರಿ. ಅದಕ್ಕೆ ಸುಮ್ಮನೆ ಮತ್ತೆ ಇನ್ನೇ ಇನ್ನೇ ಇಟ್ಕೊಂಡ್ ಕುಂಡ್ರದ ಏನ್ ಮಾಡೋದು? ಅಲ್ಲಿ ನೀವು ಕಾಪಿ ಮಾಡ್ಕೊಂಬ ಅಂತಂದ್ರಿಲ್ರಿ, ಒಳಗೆ ಅಡಿಗೆ ಮನ್ಯಾಗ ಹೋಗಿ ನೋಡ್ತಾನೆ ಗ್ಯಾಸ ಖಾಲಿ ಆಗೈತ್ರಿ.
ಎಲ್ಲಿ ಒಂದ್ ನಾಲ್ಕು ಮಂದಿ ಸತ್ ರೇಂಜ್ ಹೇಳ್ತಿಯಲ್ಲ.
ಮತ್ತೆ ಅತಿಥಿಗಳ ಮುಂದೆ ಹೆಂಗ್ ಹೇಳುದು ಅಂತಂದ ಅದಕ್ಕೆ ಏ ನಾ ಬಿಡ್ಲಿಲ್ರಿ. ಆ ಸಜ್ಜೆ ಮ್ಯಾಗ ಹಳಿಷ್ಟು ಹೋಯ್ತಲ್ರಿ, ಅದನ್ನ ತೊಗೊಂಡು ಇನ್ನೇನು ಹೊಡಿಬೇಕಂತ ಮಾಡಿ ನೀವು ವಯಸ್ಸರ ಹೋಗೈತಿ.
ಸಜ್ಜೆ ಮ್ಯಾಗಿನ ಹಳಿ ಎಷ್ಟು ವೈ ವಯಸ್ಸರ ಬಾದಾಗನ ಮ್ಯಾಲ ಇಟ್ಟಿದ್ದು ಅದನ್ನ.
ಹಾ ರೀ, ತೊಗೊಂಡು ಹೊಡಿಬೇಕಂತ ಮಾಡಿ ನೀವು ವಯಸ್ಸರ ಹೋಗೈತಿ. ಏ ಆದ್ರೂ ಬಿಡ್ಲಿಲ್ಲ, ಉಗುಳಚ್ಚಿ ಬರ್ತಾ ಬಟ್ ನಿನ್ ಚಾರ್ ರೆಡಿ ರೀ.
ನೀ ಚಾಲೂ ಮಾಡ್ತಿ ಅಂತೇಳಿ ಗೊತ್ತಿದ್ದ ಮ್ಯಾಲ ತೆಗೆದಿಟ್ಟಿದ್ದು ಅದನ್ನ. ಚಾಲೂ ಮಾಡಿದೆ.
ಅದ ಚಾರ್ ಚಾಲ ಮಾಡಿ ಚಾರಾಡಿ ಅವ ಬಾವಾ ಬಾವಾ ಚಾರಾಡಿ ರಾಡಿ ಇಲ್ಲ ರೆಡಿ ರೆಡಿ ಹಾ ರೀ ಚಾರಾಡಿ.
ಹಾ, ಏನು ಚಾರ್ ಆಡಿ ರೆಡಿ ರೆಡಿ ರೆಡಿ. ನನಗಲ್ಲಮ್ಮ,
ನನಗೂ ಅಲ್ರಿ, ನ- ನನಗೂ ಅಲ್ಲ.
ಅವ್ರಿಗೆ ಕೊಡಮ್ಮ.
ಅನುರಾಗ ಚೆಲ್ಲಿದಳು, ಹೃದಯಾನ ಗೆಲ್ಲಿದಳು, ಪ್ರೇಮದ ರಾಜ್ಯದ ಓಲ.
ಏ ಚಾ ಕೊಡುತ್ತಗ ಕೊಟ್ಟು ಒಬ್ಬ ಚಪ್ಪಲ್ ಹೊಡ್ಕೋತೀರಿ, ಒಬ್ಬ ಹೊಯ್ಕೋತೀರಿ.
ತಾಪಾಕತ್ತಪ್ಪ.
ಚಾರ್ ಹೆಂಗ್ ಕುಡಿನೋ? ಗೌರೀಶ, ಚಾ ಸೂಪರ್ ಆಗಿದೆ.
ಆ
ಹ್ಮ್ ಹ್ಮ್ ಪೆಂಟಾಸ್ಟಿಕ್, ಬೊಂಬಾಟ್.
ಚಾ ಸೂಪರ್ ಆಗೈತಿ. ಮತ್ತೆ ಹೆಂಗಾಗೈತಿ? ಮತ್ತ ಹನುಮಪ್ಪನ ನೋಡಿ ಏನು ಕೊಟ್ಟನಂದ್ರ ಹನುಮಪ್ಪ ಅಕ್ಕಿ ಅಲ್ಲ.
ಯಾಕೋ? ಏಯ್
ಮಂದಿ ಮನಿಗೆ ಬಂದಿರ್ತೀರಿ, ಚಾ ಕೊಟ್ರ ಕುಡಿದು, ಇಲ್ಲಿಕ ಉಪವಾಸ ಒಪ್ಪತ್ತ ದೇವತನ ಸುಮ್ ಮುಚ್ಕೊಂಡು ಹೋಗುದಪ್ಪ. ಚಾ ಕೊಟ್ಟ ತಗೊಂಡಂಗ ಮಾಡೋದು, ಕೈ ಚುಟ್ಟುದು, ಹುಬ್ಬಾರ್ಸುದು ಎದಕ್ ಬೇಕಲ್ಲೇ ನಿನಗ?
ಹಂಗಲ್ಲ, ಈ ಚಾ ಶಿಲ್ಪ ಅವ್ರು ಮಾಡಿದಿಲ್ಲ,
ಆ ಇಲ್ಲ ಅವ್ರ ಆಯ್ ಮಾಡ್ಯಾಳ ಅಲ್ಲ, ಆಯ್ ಮಾಡಿ ಚಾ ನಡೆಯಲ್ಲ ನಿಮಗ.
ಒಟ್ಟ ಆಗಲ್ಲ
ಇಲ್ಲ ಸುಮ್ಮಂದಿ ಅವ್ರ ಅವ್ರ ಮಾಡ್ಯಾರ.
ಅವ್ರ ಮನೆ, ಅದಕ್ಕೆ ಸೂಪರ್ ಆಗಿದೆ.
ಗೌಲಿತ್ಯಾ ಈ ಮಂಗ್ಯನ ಮಕ್ಕಳು ಕಾಪಿ ಕುದಿಲಾಕತ್ತಿದ್ಲ ಇಲ್ಲ ಬಲು ಚೀಪ್ಲಾಕತ್ತಿದ್ಲ?
ಅಪ್ಪಾಜಿ ಅವ್ರ ಕಾಪಿರಿ ಕುಡಿಲಿ ಬಡ್ರೆ ಚಿಪ್ಲಿ, ನಿನ್ ಗೌಡ್ರೇನ್ ಹೇಳ್ಯಾರ?
ತುಂಬ ಕುಂದ್ಲ ತೇರಿಯಲ್ಲ,
ನೀ ಸುಮ್ಕೊಂಡ್ರ ಹೋಗಲೇ.
ತುಂಬ ಕುಂದ್ಲಾಕ ಅಲ್ಲಿಂದ ಇತ್ತಲ್ಲ ಕಲ್ಸಿದ್ರೇನು ನೀವು ಕಡೆಯ ನಾವಲ್ಲಿ ಬನ್ನಿವಲ್ಲ ಅಂದಿ.
ಏಯ್ ಯಾರಿಗೋ
ಇವಂಗು
ಅಂದಲ್ಲೇ ಉಳ್ದು.
ನಿನಗೂ ನೋದ.
ಏ ಬಾರ, ಹಂಗ್ಯಾಕು
ಸರ್ಕಾಸ ಅವ್ರು ಓದಿದ್ರಪ್ಪ, ತಂದ್ ನೀನ್ ಬಿಟ್ಟಾರ ಅವನು. ಕುಡ್ದೆ ಚಾಯ ಕೋರಿ.
ತಡಿ, ಒಂದ್ ಐದು ನಿಮಿಷ ನಿಂದ್ರು.
ಎದಕ್ಕ?
ಗೌಡ್ರು ಬರ್ತಾರ, ಅವ್ರ ಜೋಡಿ ಮಾತು.
ಯಾವ ಅರ್ಗೆ ಎಣ್ಣಿ ಸುಮ್ಮ ಹೋಗೋ ಮರ. ಅಲ್ಲಿ ಚಾ ಚಾ ಕುಡ್ದು ಹೋಗು.
ಅಲ್ಲಿ ಊರಾಗ ಎಷ್ಟು ಮಂದಿ ವಾರಿಗೆ ಇರೋದಿ ಅಂತ ಅಲ್ಲ, ಕಳ್ಸಾಕ ಕುಂತಿಯಲ್ಲ ಅವ್ರನ್ನ.
ಯಾವ್ದೇನ ಅರ್ಜೆಂಟ್ ಮೀಟಿಂಗ್ ಐತಂತ್ರಿ.
ಏಯ್ ಯಾರು ಮೀಟಿಂಗ್ ಇದೆ?
ಹೂ ಅಂದ ಮಾರಾಯ, ಹೂ ಅಂದ.
ಹೋ ಹೋ
ನೋಡಿ, ನಿಮ್ಮನ್ನು ಕರೆಸಿದ ಕಾರಣ ಏನಂದ್ರೆ, ಈ ದಿನ ರಕ್ಷಾಬಂಧನ ದಿನ, ಅದು ಅಲ್ಲದೆ ನನ್ನ ಮುದ್ದು ತಂಗಿ ಹುಟ್ಟಿದ ದಿನ. ಈ ಹುಟ್ಟು ಹಬ್ಬದ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿರ್ಬೇಕಂತ ಕರೆಸಿದ್ದು.
ನೀವು ಫೋನಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರಿ. ಹುಟ್ಟದಬ್ಬ ಅಂದಿದ್ರೆ ನಾನು ಏನಾದ್ರೂ ಒಂದು ಕಾಣಿಕೆ ಎತ್ಕೊಂಡ್ ಬರ್ತಾ ಇದ್ದೆ.
ನೋಡೋಣ, ಮುಂದ್ ಸಮಯ ಸಂದರ್ಭ ಬಂದಾಗ ಯಾರ ಕಾಣಿಕೆ ಯಾರಿಗೆ ಕೊಡ್ತಾರ ಅಂತ.
ಅಟು ಮೀರಿ ನಿನ್ ಗಿಫ್ಟ್ ಕೊಡ್ಬೇಕು ಅನ್ಸಿದ್ರ ಅಲ್ಲಿ ಟಾಕಿ ಅಂತ ನನ್ನ ಮುಳುಕ್ ಟಮ್ ಟಮ್ ನಿಂತೈತಿ, ಅದ್ರಾಗ ಹೇರ್ಕೊಂಬ ಹೋಗ.
ಏಯ್, ಗಿಫ್ಟ್ ಟಮ್ ಟಮ್ ತರ್ತಾರನ?
ಹುಚ್ಚ ಗಣಪತಿ ತರ್ತೇವಂತ ಗಿಫ್ಟ್ ತರೋದೊಡ್ಡಾಗದ.
ಗೌರೀಶ, ಇವತ್ತು ಮನ್ಯಾಗ ಏನ ಫಂಕ್ಷನ್ ಐತತ್ತಲ್ಲೋ?
ಏ ಗೌಡ್ರ ಮನೆ ನೂರ ಎಂಟು ಲಪಡ ಇರುವ ಬಿಡವು.
ಏಯ್ ಲಪಡ ಅಲ್ಲೋ, ನಿಮ್ಮ ಶಿಲ್ಪಾ ಅಮ್ಮವ್ರದ್ದು ಇವತ್ತು ಹುಟ್ಟು ಹಬ್ಬ ಐತಂತ.
ಆ ಹಾ ಇಟ್ಟು ಮಂದ್ಯಾಗ
ಮತ್ತೊಂದು ಸಂಧ್ಯಾಗ ಮಾಡ್ತಾರನ
ಏನು ಏನ ಹೇಳ್ತಾ ನೋಡ್ರಿ, ಅವಾರ್ದ ಇವತ್ತಲ್ರಿ.
ಹುಟ್ಟು ಹಬ್ಬ?
ಆಗ ಮಾತಾಡ್ತಾ ನೋಡ್ರಿ, ಮಾತಾಡ್ತಾ ನೋಡ್ರಿ.
ಏಯ್, ನೀ ಏನ್ ತಿಳ್ಕೊಂಡಿ?
ಖರೆ ಇದು ಅವರ್ ದಿನ ಇವತ್ತು ಕುಟ್ಟು ಹಬ್ಬ ಐತೆ ತಾನು.
ಏನ್ ತಿಳ್ಕೊಂಡಿ?
ಏಯ್, ಹುಟ್ಟು ಹಬ್ಬ ಅಲ್ಲೋದು.
ಏ, ಎದಕ್ಕೆ ಸುಮ್ಮನೆ ಕತ್ತಿಗೆ ಓದಲಾಕತ್ತೀರಿ? ನಿಮ್ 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 ಏನ್ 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 ಇಲ್ಲಿ ಇಂತ ನಮ್ಮ ತಿಂಡಿ ಅಂತ ಮಾವ ಇಂತ ನಮ್ಮ ಮಾಮ ಅಂದ್ರೆ ಕಿಮ್ಮತ್ತಿಲ್ಲ. ನಮ್ಮ ಮಾಮ ಅಂದ್ರೆ ಏನ ತಿಳ್ಕೊಂಡ್ರಿ?
ಏನ
ಹೇಳ್ತೀನಿ ಗಪ್ಪಮ್ಮ, ಬಾಯಿಲಿ ಹೇಳ್ತಾನಪ್ಪ. ಗಪ್ಪ ಮಾಮ, ನೀ ತುಂಬ ಕುಂದ್ರಲ್ಲಿ. ನಮ್ಮ ಮಾಮ ಅಂದ್ರೆ ಏನ ತಿಳ್ಕೊಂಡಿಲ್ಲ ನೀವು?
ಏನ
ಅವನೇನು ಬಸ್ ಚಂದ ಪೈಕರಿಗೆ ನೀರ್ ಹಾಕೋ ಬಂದಿದ್ಯಾ? ಅವನೇನ ದನ ಮೇಸಾವ್ ಮಾದಿದ್ಯಾ? ಅವನೇನು ಎತ್ತಿನ ನಾಲ್ ಬದ್ಯಾವ ಮಾದಿದ್ಯಾ? ಏನು ತಿಪ್ಪಿಗಿದ್ರು ನಾಯಿ ಮಾದಿದ್ಯಾ?
ಎಷ್ಟು ಮಂದಿಯಾಗ ನನಗೆ ಕಿಮ್ಮತ್ ಕೊಡೋ ಅಂದ್ರೆ ನೀವು ಒಬ್ಬ.
ಅದಕ್ಕ ಮಾಮ ನಾ ನಿನ್ನ ಇಲ್ಲಿ ಇಟ್ಕೊಂಡ. I love you ಮಾಮ. ತುಂಬ ಕುಂದ್ರ ಮಾಮ ನೀ. ನಾ ಎಲ್ಲ ಹೇಳ್ತಾನ. ಏ ಗೌರಿತೆ ಬಾಲೆ, ನಿನಗ ಕನ್ನಡದಾಗ ಹುತ್ತು ಹಬ್ಬ ನಾಕ್ ಬಲ್ಲಿ ಕಂದಲ, ಇಂಗ್ಲೀಷ್ನಾಗ ಏನಂತ ನಾ ಹೇಳ್ತೇನೆ.
ಇಂಗ್ಲೀಷ್
ಹೇಳ ಹೇಳ ತಿಳಿಸ.
ಏ ಬಾಳ ಇಂಗ್ಲೀಷ್ನಾಗಂತೂ ಬಾಳ ಶಾಲೆ ಸುಲಿ ಮಗನ.
ಕಲಸಪ್ಪಾಜಿ ಕಲಸ. ಹಾ
ಹಾ ಬೇಕಲ್ಲ ನಿನಗೆ ಇಂಗ್ಲೀಷ್ನಾಗ ಒಂದು ಹಾದ ಹಾದಿ ತೋರ್ಸ್ಲೆ.
ಅದ ಬಾಯ್ಲಿ ಬಾಯ್ಲಿ ಬಾಯ್ಲಿ.
ಹಾ ಕೇಳ ಬಾಯ್ಲಿ ಇದಲ್ಲಿ ಹಾತನ.
ಅಲ್ಲಿ ನಾವು ಕೇಳ್ಬೇಕ ನಂದ.
ಏ ಯಾಕೆ ಮಾಮ ಮತ್ತೆ ಕಿವಿಲಿ ಕೇಳಬೇಕು? ನಾ ಬಾಯ್ಲಿ ಹೇಳವನ. ಹಾ ನದಿ ಒನ್ ಟೂ ತ್ರೀ ಫೋರ್ ಶಾ. ಮಾಮ ಈಗ ನಾ ಹಾದಾದಿದ್ದ ಏನ್ ಕೆಲಸ ಇಲ್ಲ.
ನೀವು ಹಾಡಾಡಿದ್ರಿ ಈಗ
ಮತ್ತೆ ನಿನಗೆ ಹೆಂಗ ಕೇಳಿಸ್ತು?
ನನಗೆ ಎಲ್ಲಿ ಹಿಂದೆ ಹಂದಿ ಕಂದ ಹಾಕತೈತೆ ಮಾಡಿದ್ದೆ.
ಮಂಗನ ಮಗನ ಇಂಗ್ಲಿಷ್ ಹಾದಂದ ಹಂಗಾವ್ ಅದೇನ್ ಬಲಿದ ಬೈಪಾಸ್ ಬಂದದ, ಸುಮ್ಮ ಬಾಯಿಗೆ ಬಂದದ ಬದ ತೆಗೆದು ಬಂದದು. ಎಲ್ಲಾವಲೆ ಹಾದಿನ ಅಲ್ತ ನಿಮಗಲ್ಲ. ಈ ಹಾದ ನಾನು ಹಾದಿನಂದ್ರ ನನಗ ತಿಳಿದಿಲ್ಲ, ನಿಮಗೆಲ್ಲ ಹೇಳಿ ಇಲ್ಲ ಬಾಯ್ ಇಂಗ್ಲಿಷ್ ಅದಕ್ಕೆ ಏನ ಈಗ
ಇಲ್ಲಿ ಇಲ್ಲಿ ನೀನು ನಡೀತಿತ್ತು ನನಗೆ. ಇಲ್ಲ ನಾನು ನಡಿ ನಡಿ.
ಏ, ಅದು ಇಂಗ್ಲಿಷ್ನ್ಯಾಗ ಹ್ಯಾಪಿ ಬದಿ ಥೋದಿ ಅತ್ತಲಿ ಕಲಿತಾಲು.
ಏನು?
ಅದ ಹ್ಯಾಪಿ ಬದಿ ಥೋದಿ.
ಏ ಅವ್ ಬೇಸಿ, ಅವ್ ಹೇಸಿ, ನೀ ತೀರ ಹೇಸಿ.
ಹಂಗಾದ್ರೆ ನೀವು ಊಲ್ ಹೇಸಿ.
ಹಾ, ಇಬ್ರ ಕೂಡಿ ಅದಾಗೈತೆ. ಇದೇ ಸಂದರ್ಭದಲ್ಲಿ ಎಲ್ರು ಹಾಡಿ ಕುಣಿಯೋಣಲ್ವಾ?
ಥೋದಿ ಹಾಕ್.
ನನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ನನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಬರಲು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀ. ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ. ನನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಬರಲು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀ. ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ. ನೀವು ಬಂದ ಶುಭ ದಿನವೇ, ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಗೆ ವೆಲ್ಲವರೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ಕಲ್ಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಕಲ್ಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಗೆ ಗೌರವದ ಕಳೆಯಿತು. ಒಂದಾಗಿ ನೀನು ನನ್ನ ಅನ್ನೋದಿರಲಿಲ್ಲ ಒಬ್ಬ ನಿನ್ನಾಯುವೆಲ್ಲ ನಿನಗಾಗಿ ದೀರ್ಘಾಯುಷ್ಮಾನ್ ಭವ. ನನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಬರಲು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀ. ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ಅವ್ವನ ಕುಟ್ಟು ಹಬ್ಬ ಮುಗೀತು.
ಏಯ್, ಮತ್ತು ಕುಟ್ಟೊಬ್ಬ ಅಂತೀಯಲ್ಲ.
ನೋಡಿ ಕರಮರಾಜ, ನಮ್ ಕರೆಗೆ ಹೋಗೊಟ್ಟು ಬಂದದ್ದು ತುಂಬಾ ಸಂತೋಷ. ಈ ಒಂದು ಕುಗ್ರಾಮದಲ್ಲಿ ಒಬ್ಬ ಬಡ ವ್ಯಕ್ತಿ ಎಂ ಬಿ ಬಿ ಎಸ್ ಓದ್ತಾ ಇದ್ದಾನೆ ಊರಿನ ಗೌಡನಾಗಿ ನನಗೂ ಕೂಡ ಹೆಮ್ಮೆ. ನಿಮ್ಮ ವಿದ್ಯಾಭ್ಯಾಸಕ್ಕೆ ಏನಾದ್ರೂ ಹಣಕಾಸಿನ ತೊಂದರೆ ಆದ್ರೆ ನನಗೊಂದು ಫೋನ್ ಮಾಡಿ.
ಕೇಳಕ್ ನಾಚಿಕ್ ಬರ್ತಿತ್ತಂದ್ರ ಅಲ್ಲೇ ಚಾವಿ ಇರ್ತೈತಿ, ಎಟ್ ಬಗ ತಗೊಂಡ್ ಚಾವಿ ಅಲ್ಲಿ ಇಟ್ಟು ಹೋಗ.
ಏಯ್,
ಅಲ್ಲಲೇ ಬಾಯ್ಲಿ ಬಾಯ್ಲಿ.
ಗಲಸಾನ ಕೇಳ.
ಅಲ್ಲ, ಆಗಲೇ ಏನಾರ ನೋಡಾಕತ್ತೇನಿ, ಇರುವ ನಾಲ್ಕು ನಾಲ್ಕು ಡೈಲಾಗ್ ಅದಾವ ನಾನು. ಅವನು ನೀನ ಕಸ್ಕೊಂಡ್ ಮಾತಾಡ್ರಿ, ನಾ ಏನ್ ಮಾತಾಡ್ಲಿ?
ಮಾಮ, ಇಲ್ಲಿ ಜಗಳದ ಬ್ಯಾದ್ಲಿ. ನಿಮಗೆ ಡೈಲಾಗ್ ಕದಿ ಬದಲು ನನ್ನ ಕೇಳಿ, ನಾ ಬಲ್ದು ಕೂತನ. ಬೇಕಲ್ಲ ನಾನ ಬಾಯಿಲೆ ಹೇಳಿ ಹೇಳಿ.
ನಿನ್ ನಿನ್ನ ಡೈಲಾಗ್ ತಗೊಂಡ್ರೆ ನಾ ಬೆಲ್ತಾನ ಹೇಳೋದಾಯ್ತು.
ನೋಡ್ರಿ, ನಾನೇನು ಹೋಗಿ ಬರ್ತೀನಿ.
ಅನುರಾಗ ಚೆಲ್ಲಿದನು.